ನಮಸ್ಕಾರ ಮಿತ್ರರೇ, ಈ ದಿನ ನಮ್ಮ ತಿರುಗಾಲ ತಿಪ್ಪರ ತಂಡ ಬಹಳಷ್ಟು ವರ್ಷಗಳ ಒಂದು ನಿರೀಕ್ಷೆ ಏನಿತ್ತು, ಆಮೇಲೆ ಬಹಳಷ್ಟು ವರ್ಷಗಳ ಕಾಲ ನಾವು ಒಂದು ಪ್ಲಾನ್ ಮಾಡಿದ್ವಿ ಈ ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಹೋಗ್ಬೇಕಂಥೇಳಿ. ಆ ನಿಟ್ಟಿನಲ್ಲಿ ಬಹಳಷ್ಟು ಸಲ ಪ್ರಯತ್ನವೂ ನಡೆಸಿದ್ವಿ. ಆದರೆ ಕರ್ತವ್ಯದ ಒತ್ತಡ ಮತ್ತು ಇತರೆ ಕೆಲಸಗಳ ಒತ್ತಡದಲ್ಲಿ ಆ ಜ್ಯೋತಿರ್ಲಿಂಗಗಳ ದರ್ಶನ ಸಾಧ್ಯವಾಗಿರುವುದಿಲ್ಲ. ಆದರೆ ಈ ದಿನ ನಾವು ಈ ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಹೊರಟಿದ್ದೀವಿ. ಇದು ನಮ್ಮ ಬಹಳ ದಿನಗಳ ಕನಸು, ನಮ್ಮ ಈ ತಿರುಗಾಲ ತಿಪ್ಪರ ತಂಡದ್ದು. ಈ ಕಾರಣದಿಂದಾಗಿ ಈ ದಿನ ನಮ್ಮ ತಂಡದ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಜಗನ್ನಾಥ್ ಹೆಗಡೆಯವರು, ನಾನು ಪ್ರಾಣೇಶ್ ಮಡ್ಡೆ ಮತ್ತು ನಮ್ಮ ಗುರುಜಿ ಆಗಿರ್ತಕ್ಕಂಥ ಶ್ರೀ ಗುರುಬಸವರಾಜ್ ಸರ್ ಅವರು, ಈ ಮೂರು ಜನ ಸೇರಿಬಿಟ್ಟು ಈ ದಿನ ನಾವು ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೀವಿ. ಈ ದಿನ ನಮ್ಮ ಕೂಡ್ಲಿಗಿಂದ ನಾವು ಈ ಪ್ರಯಾಣ ಮಾಡ್ತಾ ಇದ್ದೀವಿ. ಈಗ ನಾವು ಈ 12 ಜ್ಯೋತಿರ್ಲಿಂಗಗಳ ದರ್ಶನ ಈ ಬಾರಿ ಸಾಧ್ಯವಾಗೋದಿಲ್ಲ. ಅದರಲ್ಲಿ 8 ಜ್ಯೋತಿರ್ಲಿಂಗಗಳನ್ನು ನಾವು ದರ್ಶನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದಿನ ನಾವು ಪ್ರಯಾಣವನ್ನು ಬೆಳೆಸಿದ್ವಿ. ಇವತ್ತು ದಿನಾಂಕ 11 ಆಗಸ್ಟ್ 2023ರಂದು ನಾವೊಂದು ಈ ಜ್ಯೋತಿರ್ಲಿಂಗಗಳ ದರ್ಶನಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೀವಿ. ಹಾಗಾಗಿ ಈಗ ನಮ್ಮ ತಂಡದ ಸದಸ್ಯರಾಗಿರ್ತಕ್ಕಂಥ ಶ್ರೀ ಜಗನ್ನಾಥ ಹೆಗಡೆಯವರು ಈ ಜ್ಯೋತಿರ್ಲಿಂಗಗಳ ಬಗ್ಗೆ ಅವುಗಳ ಒಂದು ಸಂಕ್ಷಿಪ್ತ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಅಂದರೆ ಈ ಜ್ಯೋತಿರ್ಲಿಂಗ ಅಂದರೆ ಏನು, ಈ ಜ್ಯೋತಿರ್ಲಿಂಗಗಳು ಭಾರತ ದೇಶದಲ್ಲಿ ಎಲ್ಲೆಲ್ಲಿ ನೆಲೆ ನಿಂತಿವೆ, ಈ ಜ್ಯೋತಿರ್ಲಿಂಗಗಳ ವೈಶಿಷ್ಟ್ಯ, ಈ ರೀತಿ ನಾವು ಈ ಪ್ರಯಾಣದುದ್ದಕ್ಕೂ ಈ ಜ್ಯೋತಿರ್ಲಿಂಗಗಳ ಬಗ್ಗೆ ಮತ್ತು ಇನ್ನೂ ಹಲವಾರು ಧಾರ್ಮಿಕ ವಿಷಯಗಳ ಬಗ್ಗೆ ನಾವು ಚರ್ಚೆ ನಡೆಸ್ತಾ ಹೋಗ್ತೀವಿ. ಈ ವಿಷಯಗಳ ಏನು ಸಂಗ್ರಹ ಇದೆ, ನಮ್ಮ ವೀಕ್ಷಕರು ಏನು ತಿರುಗಾಲ ತಿಪ್ಪೂರು ತಂಡವನ್ನು ಏನು ಫಾಲೋ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಇಂತಹ ಒಂದು ಮಾಹಿತಿಯನ್ನು ಕೊಡಬೇಕು, ಇದನ್ನು ಉಣಬಡಿಸ್ಬೇಕು ಅನ್ನೋದು ನಮ್ಮ ಸದುದ್ದೇಶ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಒಂದು ಆಶಾಭಾವನೆಯೊಂದಿಗೆ ಈ ಜ್ಯೋತಿರ್ಲಿಂಗಗಳ ದರ್ಶನದ ಪ್ರಯಾಣವನ್ನು ಪ್ರಾರಂಭಿಸ್ತಾ ಇದ್ದೀವಿ ಮಿತ್ರರು.
ಹಿಂದೂ ಧರ್ಮದ ವೈಶಿಷ್ಟ್ಯತೆನೇ ಅದು. ಯಾವುದನ್ನು ಅವರು ಸುಲಭವಾಗಿ ಕೈಗೆ ಸಿಗೋ ರೀತಿ ಯಾವುದು ಡಿಸೈನ್ ಮಾಡಿಲ್ಲ ಹಿಂದೂ ಧರ್ಮದಲ್ಲಿ.
ಕೆಲವೊಂದನ್ನ ನಾವು ಹುಡುಕಬೇಕು, ಯಾವುದು ಅಂತ ಹುಡುಕಬೇಕು. ಯಾವುದು ನಮಗೆ ಗೊತ್ತಾಗೋದಿಲ್ಲಲ್ಲ, ಇದು ಖಚಿತತೆ ಇರೋದಿಲ್ಲಲ್ಲ ಇದೆ ಅಂತೇಳಿ ಅಂತ ಸಮಯದಲ್ಲಿ ಗುರುವನ್ನ ನಾವು ಆಶ್ರಯಿಸ್ಬೇಕು, ಅಂದ್ರೆ ತಿಳಿದಂತವ್ರನ್ನ ಆಶ್ರಯಿಸ್ಬೇಕು. ನಮಗೆ ಹಿಂದೂ ಧರ್ಮದಲ್ಲಿ ಸಾವಿರಾರು ಜನ ಗುರುಗಳಿದ್ದಾರೆ, ಸಿಗ್ತಾರೆ. ಆದರೆ ಎಲ್ಲರೂ ಗುರು ಅಂತ ಒಪ್ಕೊಂಡಿರೋದು, ನಮಗೆ ಪರಮ ಗುರು ಅಂತ ನಾವು ಒಪ್ಪಬಹುದಾದದ್ದು ಆದಿಶಂಕರಾಚಾರ್ಯರು. ಆದಿಶಂಕರಾಚಾರ್ಯರು ಬಹಳಷ್ಟು ದೇವಸ್ಥಾನಗಳ ಬಗ್ಗೆ ಎಲ್ಲ ಅವರು ತಿರುಗಾಟವನ್ನು, ಸಂಚಾರವನ್ನು ಮಾಡಿದ್ದಾರೆ, ಪರ್ಯಟನೆಯನ್ನು ಮಾಡಿದ್ದಾರೆ. ಅವರು 12 ಜ್ಯೋತಿರ್ಲಿಂಗಗಳು ಎಲ್ಲಿದೆ ಅನ್ನೋದನ್ನ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನಾವು ಜ್ಯೋತಿರ್ಲಿಂಗ ಅಂದ್ರೆ ಏನು ಅಂತ ತಿಳ್ಕೋಬೇಕು. ನಮ್ಮ ಊರ್ನಾಗೂ ರಾಮೇಶ್ವರ ಲಿಂಗ ಐತೆ, ಸಿದ್ದೇಶ್ವರ ಲಿಂಗ ಐತೆ, ಎಲ್ಲ ಕಡೆ ಇದಾವೆ. ಪ್ರತಿಯೊಂದು ದೇವಸ್ಥಾನದಾಗ ಈಶ್ವರ ಲಿಂಗಗಳು, ಈಶ್ವರ ದೇವಸ್ಥಾನಗಳು ಸಹಜವಾಗಿ ಇದ್ದೇ ಇರ್ತವೆ. ಆದರೆ ಇಡೀ ಭಾರತ ದೇಶದಲ್ಲಿ ಅಂಥವು ಲಕ್ಷಾಂತರ ಇರ್ಬೋದು. ಆದರೆ ಈ 12 ಮಾತ್ರ ಯಾಕೆ ಜ್ಯೋತಿರ್ಲಿಂಗ ಅಂತ ಗುರುತಿಸ್ತಾರೆ? ಅದಕ್ಕೂ ಒಂದು 2-3 ರೀತಿಯ ವಿವರಣೆಗಳಿದಾವೆ. ಅದರಲ್ಲಿ ಶಂಕರಾಚಾರ್ಯರು ಒಪ್ಪತಕ್ಕಂಥ ವಿವರಣೆ ಅಂದ್ರೆ, ಯಾವಾಗ ರಾವಣ ತಪಸ್ಸನ್ನ ಮಾಡಿ ಶಿವನ ಆತ್ಮಲಿಂಗವನ್ನು ತಗೊಂಡು ಕೈಲಾಸದಿಂದ ಶ್ರೀಲಂಕಾಗೆ ಹೊರಟಿರ್ತಾನೆ, ಲಂಕೆ ಹೊರಟಿರ್ತಾನೆ. ಆಗ ಗಣಪತಿ ಅಡ್ಡ ಒಂದು ಗೋಕರ್ಣದಲ್ಲಿ ಆತ್ಮಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಬಿಡ್ತಾನೆ. ಸಿಟ್ಟು ಬಂದಂತ ರಾವಣ ಆ ಲಿಂಗವನ್ನ ಕಿತ್ತೋದಕ್ಕೆ ಶತಪ್ರಯತ್ನ ಮಾಡ್ತಾನೆ. ಈ ಸ್ಕ್ರೂ ಡ್ರೈವರ್ ಹಾಕಿದಂಗೆ ತಿರುಗಿದಂಗೆ ತಿರುಗಿಬಿಡ್ತಾನೆ ಲಾಸ್ಟಿಗೆ. ಆ ತಿರುಗಿದಾಗ ಒಂದೊಂದೇ ಪೀಸ್ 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 ಕಿತ್ಕೊಂಡ್ ಕಿತ್ಕೊಂಡ್ ಬರ್ತಾವ. ಅವನು ತಿರುಗಿದಂಗೆ ಕಿತ್ತಿದಂಗೆ ಎಲ್ಲ ಅದು ಒಳಗೆ ಬಿಡ್ಕಂತ ಹೋಗುತ್ತೆ, ಒಳಗೆ ಎಳ್ಕಂತ ಹೋಗುತ್ತೆ ಶ್ರೀಲಂಕೆ. ಇದೆಲ್ಲ ಗೊತ್ತಿರ್ತಕ್ಕಂಥ ಕತೆ. ಆ ಕೈಗೆ ಬಂದಂತ ತುಂಡುಗಳನ್ನ, ಪೀಸ್ಗಳನ್ನ ಆತ ಸಿಟ್ಟಿನಿಂದ ಬೇರೆ ಬೇರೆ ಕಡೆ ಎಸೆದ ಅಂತ, ಬೇರೆ ಬೇರೆ ಕಡೆ ಬಿಸಾಕಿದ ಅಂತ. ಅವು ಎಲ್ಲೆಲ್ಲಿ ಹೋಗಿ ಬಿದ್ದು ಅಲ್ಲ ಅಲ್ಲೆಲ್ಲಿ ಒಂದೊಂದು ಜ್ಯೋತಿರ್ಲಿಂಗ ಅಂತ ಗುರುತಿಸಿ ಕಟ್ಟಿದ. ಇದು ಒಂದು ಸಹಜವಾದ ವಿವರಣೆ ಮತ್ತು ಕತೆ. ಆದರೆ ಯೋಗಿಗಳು ಯೋಗ ಯೋಗ ಮೋಕ್ಷ ಅಂತ ಯಾರು ತಿರುಗಾಡ್ತಾರೆ ಅವರೆಲ್ಲ ಬೇರೆ ಕತೆ ಹೇಳ್ತಾರೆ. ಅದನ್ನ ಇನ್ನೊಂದ್ಸಲ ಯಾವಾಗ ಹೇಳೋ ದೊಡ್ಡ ಕತೆ ಇದು. ಮತ್ತೆ ಈಗ ಬ್ಯಾಕ್ ಟು ಪೆವಿಲಿಯನ್ ನಂಗೆ
ಈಗ 12 ಜ್ಯೋತಿರ್ಲಿಂಗಗಳು ಯಾವುವು?
12 ಜ್ಯೋತಿರ್ಲಿಂಗಗಳು ಯಾವುವು ಅನ್ನೋದನ್ನ ಆದಿಶಂಕರಾಚಾರ್ಯರು ಬಹಳ ಸೂಕ್ತವಾಗಿ ಒಂದು ಶ್ಲೋಕದಲ್ಲಿ ವಿವರಣೆ ಹೇಳ್ತಾರೆ. ಮೊದಲನೇದಾಗಿ ಅವರು ಈ ರೀತಿಯಿಂದ ಶುರು ಮಾಡ್ತಾರೆ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನ ಉಜ್ಜಯನೇ ಮಹಾಕಾಲ ಓಂಕಾರೇ ಮಮಲೇಶ್ವರ ಪರಳ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಾಶಂಕರ ವಾರಣಾಸ್ಯಂತು ವಿಶ್ವೇಶಂ ನಾಗೇಶಂ ದಾರುಕಾವನೆ ಹಿಮಾಲಯೇತು ಕೇದಾರಂಚ ತ್ರಯಂಬಕೆ ಗೌತಮೀ ತಟೆ ಸೇತು ಬಂದೇತು ರಾಮೇಶಂ ಘೃಷ್ಮೇಶಂ ಶಿವಾಲಯೇ ಅಂತ 12 ದೇವತಲಿಂಗಗಳನ್ನು ಅವರು ಗುರುತಿಸ್ತಾರೆ, ಎಲ್ಲೆಲ್ಲ ಇದಾವೆ ಅಂತ ಹೇಳ್ತಾರೆ, ವಿವರಣೆ ಕೊಡ್ತಾರೆ. ಮುಂದುವರೆದು ಇನ್ನೊಂದು ಹೇಳ್ತಾರೆ, ಈ ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡೋದು ಜನಸಾಮಾನ್ಯರಿಗೆ ಬಹಳ ಕಷ್ಟದ ಕೆಲಸ ಆವಾಗಿನ ಕಾಲದಾಗ. ಈಗೆಲ್ಲ ಹೋಗ್ತಾರೆ ಬಿಡ್ರಿ, ನಾವು 2 ಸಲ ನೋಡಿ ಬೇರೆ ವಿಚಾರ. ಈ ಜ್ಯೋತಿರ್ಲಿಂಗಗಳನ್ನ ಪಠಣೆ ಮಾಡಿದರೆ ಏನು ಫಲ ಬರ್ತದೆ ಅನ್ನೋದನ್ನ ಅವರು ತಮ್ಮ ಇದರಲ್ಲಿ ಹಂಗೆ ಮುಂದುವರಿಸಿ ಹೇಳ್ತಾರೆ. ದ್ವಾದಶ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಟೇ ನರಃ ಸಪ್ತ ಜನ್ಮ ಕೃತ ಪಾಪಂ ಸ್ಮರಣನ್ಯೇತಿ ವಿನಿಶ್ಯತೆ
ಅಂದ್ರೆ ಅದರ ಅರ್ಥ
ಅಂತ ತಮ್ಮ ಶ್ಲೋಕವನ್ನ ಮುಗಿಸ್ತಾರೆ. ದ್ವಾದಶ, ದ್ವಾ ಅಂದ್ರೆ 10, 2 ದಶ 10, 12 ಜ್ಯೋತಿರ್ಲಿಂಗಗಳನ್ನ ಸಾಯಂಕಾಲ ಮತ್ತು ಸಾಯಂ ಪ್ರಾತಃ, ಸಾಯಂಕಾಲ ಮತ್ತು ಬೆಳಿಗ್ಗೆ 2 ಟೈಮ್ ಪಟಹೇ ನರಹ, ಯಾವ ಮನುಷ್ಯ ಓದ್ತಾನೆ, ಪಠಿಸ್ತಾನೆ, ನೆನೆಸ್ತಾನೆ, ಅವನದ್ದ 7 ಜನ್ಮದ ಪಾಪಗಳನ್ನ ಸ್ಮರಣನೇತಿ ವಿನಿಶ್ಯತೆ ಅಂದ್ರೆ ನೆನಪಿನಲ್ಲಿಂದ ಹೋಗ್ಬಿಡ್ತದಂತೆ.
ಎರಡು ಟೈಮ್
ಯಾರ ನೆನಪಿನಿಂದ ಅಂದ್ರೆ ಚಿತ್ರಗುಪ್ತ ನೆನಪು ಅನ್ಕೋಬಹುದು ನಾವು. 7 ಜನ್ಮದಾಗ ಏನ್ ಪಾಪ ಮಾಡಿದ್ನ ಅದನ್ನ ನೆನಪನ್ನ ಒಡೆದಾಕ್ಬಿಡ್ತಾನೆ ಅಥವಾ ಮನ್ನಾ ಮಾಡ್ತಾನೆ ಅಂತ. ಇದೆಲ್ಲ ಜನಸಾಮಾನ್ಯರು, ಸಂಸಾರಿಗಳು ಈ ದೇವಸ್ಥಾನಗಳನ್ನೆಲ್ಲ ಪಠಿಸ್ಲಿ, ಜಪ ಮಾಡಲಿ ಅನ್ನೋದನ್ನ ಒಂದು ಎನ್ಕರೇಜ್ ಮಾಡೋದಕ್ಕೆ ಈ ಥರ ಶಂಕರಾಚಾರ್ಯರು ಹೇಳ್ತಾರೆ.
ಈಗ ತಾವು ಹೇಳ್ದಂಗೆ ಈಗ 12 ಜ್ಯೋತಿರ್ಲಿಂಗಗಳು ಅವು ಎಲ್ಲೆಲ್ಲಿ ಸ್ಥಾನಗಳು ಅದಾವು ಅಂತ ತಾವು ಹೇಳಿದ್ರಲ್ಲ, ಈಗ ಹಾಲಿ ಪ್ರೆಸೆಂಟ್ ಅವು ಯಾವ್ಯಾವ ರಾಜ್ಯದಲ್ಲಿವೆ ಅಂತ ಒಂದು ಸ್ವಲ್ಪ ಹೇಳ್ಬೋದಾ?
ಹೇಳ್ಬೋದು. ಈಗ ನೋಡ್ರಿ, ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಬಹಳ ಸ್ಪಷ್ಟವಾಗಿ. ಸೌರಾಷ್ಟ್ರೇ ಸೋಮನಾಥಂಚ ಅಂತ. ಸೌರಾಷ್ಟ್ರ ಅನ್ನತಕ್ಕಂಥ ದೇಶದಲ್ಲಿ ಸೋಮನಾಥನ ದೇವಸ್ಥಾನ ಇದೆ ಅಂತ. ಸೌರಾಷ್ಟ್ರ ಇವತ್ತಿನ ಗುಜರಾತ್ನಲ್ಲಿ ಬರ್ತದೆ. ಗಜನಿ ಮಹಮ್ಮದ್ 17,000 ದಂಡಯಾತನೆ ಮಾಡಿ ಅದನ್ನ ನಾಶ ಮಾಡಿದಂಥ ದೇವಸ್ಥಾನ ಅದೇ ಸೋಮನಾಥ ದೇವಸ್ಥಾನ. ಆ ದೇವಸ್ಥಾನವನ್ನ ಮತ್ತೆ ಅಹಲ್ಯ ತಾಯಿ ಅಹಲ್ಯಾಬಾಯಿ ಹೋಳ್ಕರ್ ಮತ್ತೆ ಪುನರ್ ನಿರ್ಮಾಣ ಮಾಡ್ತಾರೆ. ತದನಂತರ ಈಗಿನ ಭವ್ಯವಾದಂಥ ದೇವಸ್ಥಾನವನ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರು ಕಟ್ತಾರೆ. ಸೊ ಸೌರಾಷ್ಟ್ರದ ಬಗ್ಗೆ ಯಾವುದೇ ರೀತಿಯ ಸೋಮನಾಥದಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ಇದೆ, ಅದರ ಬಗ್ಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ.
ಇಲ್ಲ, ಓಕೆ.
ಎರಡನೇ ಜ್ಯೋತಿರ್ಲಿಂಗ ಬಂದ್ಬಿಟ್ಟು ಶ್ರೀಶೈಲಿ ಮಲ್ಲಿಕಾರ್ಜುನ. ನಾವು ಇವತ್ತಿನ ದಿವಸ ಹೊರಡ್ತೇವೆ ಫಸ್ಟ್ ದರ್ಶನ ಮಾಡ್ತಕ್ಕಂಥದ್ದು ಶ್ರೀಶೈಲ ದೇವಸ್ಥಾನ. ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಇದೆ, ಅದು ಒಂದು ಜ್ಯೋತಿರ್ಲಿಂಗ ಅಂತ ಆದಿಶಂಕರಾಚಾರ್ಯರು ಗುರುತಿಸ್ತಾರೆ.
ಮೂರನೇದು ಉಜ್ಜಯಿನಿ ಮಹಾಕಾಲ. ಉಜ್ಜಯಿನಿ, ಮಹಾರಾಷ್ಟ್ರದ ಉಜ್ಜಯಿನಿ, ಇಲ್ಲಿ ಕೂಡ್ಲಿಗಿ ತಾಲೂಕು ಉಜ್ಜಯಿನಿ ಅಲ್ಲ,
ಮಧ್ಯಪ್ರದೇಶ.
ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರ ದೇವಸ್ಥಾನ ಇದೆ. ಮಹಾಕಾಲ. ಔರಂಗಜೇಬ್ ಅಂತಕ್ಕಂಥ ಈ ಮೊಘಲರ ದೊರೆ ಸಾವಿರಾರು ದೇವಸ್ಥಾನಗಳನ್ನ ಒಡೆದು ಅಲ್ಲಿ ಮಸೀದಿಗಳನ್ನ ಕಟ್ಟಿಸ್ತಾನೆ. ಉಜ್ಜಯಿನಿ ಮಹಾಕಾಲ ದೇವಸ್ಥಾನವನ್ನು ಹೊಡಿಬೇಕು ಅಂತ ಬಂದಾಗ ಉಜ್ಜಯಿನಿ ಮಹಾಕಾಲೇಶ್ವರನೇ ಅವನಿಗೆ ಆಜ್ಞೆ ಮಾಡಿದಂತೆ, ದೇವಸ್ಥಾನ ಮುಟ್ಟಬಾರ್ದು ಅಂತ. ಇವನು ಬಂದ್ ಬರ್ತಾನೆ, ಈ ಉಜ್ಜಯಿನಿ ಮಹಾಕಾಲ ದೇವಸ್ಥಾನವನ್ನು ಒಡೆದಾಕ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಪುರೋಹಿತ ವರ್ಗ ಆ ದೇವಸ್ಥಾನವನ್ನ ಮಣ್ಣಿಂದ ಮುಚ್ಚಿಬಿಡಿತಂತೆ. ಇದು ಕೇಳಿ ಸರ್ ನೀವು ಗುರು ಸರ್, ಮಣ್ಣಿಂದ ಮುಚ್ಚಿಬಿಟ್ಟಿದ್ರು. ಔರಂಗಜೇಬು ಆ ಮಣ್ಣಿಂದ ದೇವಸ್ಥಾನವನ್ನ ತೆಗೆಸಿ ಆ ದೇವಸ್ಥಾನಕ್ಕೆ ದಾನಗಳನ್ನು ದತ್ತಗಳನ್ನ ಕೊಟ್ಟ ಅಂತ ಆ ದೇವಸ್ಥಾನದ ಸ್ಥಳ ಇತಿಹಾಸ ಹೇಳುತ್ತೆ.
ಇತಿಹಾಸ.
ಇದು ಮೂರನೇ ಜ್ಯೋತಿರ್ಲಿಂಗ. ಅದಾದ ನಂತರ ನಾಲ್ಕನೇ ಜ್ಯೋತಿರ್ಲಿಂಗ ಅಲ್ಲಿಂದ ಹತ್ರನೇ, ಮಧ್ಯಪ್ರದೇಶದ ಹತ್ರನೇ ಓಂಕಾರೇ ಮಮಲೇಶ್ವರ ಅಂತ. ಓಂಕಾರೇ ಮಮಲೇಶ್ವರ ಅಂತ, ಓಂಕಾರೇಶ್ವರ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಆದಿಶಂಕರಾಚಾರ್ಯರು ತಮ್ಮ ಗುರುಗಳಾದ ಗೋವಿಂದ ಭಗವತ್ಪಾದರನ್ನ ಭೇಟಿಯಾದರು ಅಂತ ಒಂದು ಐತಿಹ್ಯ ಹೇಳ್ತದೆ. ಅಲ್ಲಿರ್ತಕ್ಕಂಥ ಕೆಲವೊಂದು ಗುಹೆಗಳಲ್ಲಿ ಗೋವಿಂದ ಭಗವತ್ಪಾದರು ಇದ್ರಂತೆ. ಗೋವಿಂದ ಭಗವತ್ಪಾದರು ಆದಿಶಂಕರಾಚಾರ್ಯರ ಗುರುಗಳು. ಅಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಆದಿಶಂಕರಾಚಾರ್ಯರು ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ, ಓಂಕಾರೇ ಮಮಲೇಶ್ವರ ಅಂದ್ರೆ ಓಂಕಾರೇಶ್ವರದಲ್ಲಿರ್ತಕ್ಕಂತಹ ಮಮಲೇಶ್ವರ ಜ್ಯೋತಿರ್ಲಿಂಗ ಅಂತ. ಇಲ್ಲಿ ಏನಾಗ್ತದೆ, ಆ ಜಾಗದಲ್ಲಿ ಹೋಗಿ ನೋಡಿದ್ರೆ ನಾವು ಓಂಕಾರೇಶ್ವರ ಮತ್ತು ಮಮಲೇಶ್ವರ ಅಂತ ಎರಡು ಜ್ಯೋತಿರ್ಲಿಂಗ ಇದೆ, ಎರಡು ಲಿಂಗ ಇದೆ. ಎರಡಕ್ಕೂ ಉತ್ತಮ ದೇವಸ್ಥಾನ ಇದೆ, ಎರಡಕ್ಕೂ ಪೂಜೆ ನಡೀತದೆ. ಅದರಲ್ಲಿ ಯಾವುದು ಅಂದ್ರೆ ಎರಡನ್ನೂ ಹೌದು. ಅದೇ ಹೆಂಗೆ ಅಂದ್ರೆ, ನರ್ಮದಾ ನದಿ ಓಂಕಾರೇಶ್ವರನ ಮಧ್ಯಭಾಗದಲ್ಲಿ ಹರಡಿ ಹರಿದು ಆ ಶಿವಲಿಂಗವನ್ನ ಇಬ್ಬಾಗ ಮಾಡಿದ್ಲು ಅಂತ ಒಂದು ಐತಿಹ್ಯ. ಆದ್ದರಿಂದ ಅಲ್ಲಿ ಓಂಕಾರೇಶ್ವರ ಮತ್ತು ಮಮಲೇಶ್ವರ ಅಂತ ಎರಡು ದೇವಸ್ಥಾನಗಳು ಇದಾವೆ. ನಾಲ್ಕನೇದಾಯ್ತು. ಇನ್ನು ಐದನೇದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಕೆಲವರಿಗೆ ಕನ್ಫ್ಯೂಷನ್ ಇದೆ, ನಮಗೇನು ಕನ್ಫ್ಯೂಷನ್ ಇಲ್ಲ, ನಮಗೆ ಬಹಳ ಸ್ಪಷ್ಟತೆ ಇದೆ ಅದ್ರ ಬಗ್ಗೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಪರಳ್ಯಾಂ ವೈದ್ಯನಾಥಂಚ ಅಂತ. ಪರಳ್ಯ ಅಂತಂದ್ರೆ ಏನು? ಪರಳಿ ಅಂತಕ್ಕಂಥದ್ದು ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಒಂದು ಊರು ಪರಳಿ ಅಂತ. ಪರಳಿಯಲ್ಲಿ ವೈದ್ಯನಾಥ ದೇವಸ್ಥಾನ ಇದೆ ಅಂತ ಆದಿಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಆ ಹೆಸರನ್ನ, ಊರಿನ ಹೆಸರನ್ನ ಉಲ್ಲೇಖ ಮಾಡಿ ಹೇಳ್ತಾರೆ, ಪರಳ್ಯಾಂ ವೈದ್ಯನಾಥಂಚ ಅಂತ. ಬಿಹಾರದಲ್ಲಿ ಕೂಡ ಒಂದು ವೈದ್ಯನಾಥ ದೇವಸ್ಥಾನ ಇದೆ ಬಿಹಾರದಲ್ಲಿ. ಅವರೆಲ್ಲ ಇದು ಜ್ಯೋತಿರ್ಲಿಂಗ ಅಂತ ಅಲ್ಲಿಂದ ಅವರು ಕ್ಲೇಮ್ ಮಾಡ್ತಾರೆ.
ಅಂದ್ರ ಜಾರ್ಖಂಡ್ನಾಗ ಏನ ಈಗ ಪ್ರೆಸೆಂಟ್?
ಪ್ರೆಸೆಂಟ್ ಜಾರ್ಖಂಡ್.
ಜಾರ್ಖಂಡ್ನಾಗ ಐತೆ ಅಂತ.
ಒಂದು ಬಿಹಾರದಲ್ಲಿ ಇತ್ತು, ಈಗ ಜಾರ್ಖಂಡ್ ಅಲ್ಲಿ ಇದೆ.
ಅವರು ಅಲ್ಲಿ ಕ್ಲೇಮ್ ಮಾಡ್ತಾರೆ, ಇಲ್ಲ ಇದು ಜ್ಯೋತಿರ್ಲಿಂಗ ಅಂತ. ಈಗ ಯದ್ಭಾವಂ ತದ್ಭವತಿ ಅಂತ ಹೇಳಿದ್ಮೇಲೆ ಈ ನಾನು ಕೂಡ್ಲಿಗೆ ಇರುತ್ತೆ ರಾಮಲಿಂಗೇಶ್ವರ ದೇವಸ್ಥಾನ ಜ್ಯೋತಿರ್ಲಿಂಗ ಅಂತ ನಾನು ಅನ್ಕೋಬಹುದು, ತಪ್ಪೇನಿಲ್ಲ. ಅವ್ರವ್ರ ಭಾವಕ್ಕೆ ಅವ್ರವ್ರ ಭಕ್ತಿಗೆ ಬಿಟ್ಟಿದ್ದು. ಹಿಂದೂ ಧರ್ಮದ ವಿಶೇಷತೆ ಅದು. ನೀವು ಎಲ್ಲಿ ಬೇಕಾದರೂ ಒಂದು ಕಲ್ಲಿನಾಗ ಕಸಬರಗಿನಲ್ಲಿ ಕೂಡ ದೇವ್ರು ಹುಡುಕ್ಬೋದು. ಆ ರೀತಿ ಹೇಳ್ತಾರೆ. ಆದ್ರೆ ಆದಿಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಪರಳಿಯಲ್ಲಿ ವೈದ್ಯನಾಥ ದೇವಸ್ಥಾನ ಇದೆ ಅಂತ ಗುರುತಿಸ್ತಾರೆ. ಇನ್ನು ಆರನೇದು ಡಾಕಿನ್ಯಾಂ ಭೀಮಾಶಂಕರ ಅಂತ. ಡಾಕಿನ್ಯ ಅಂತಂದ್ರೆ ಈಗ ಡಾಕಿಣಿ, ಶಾಕಿನಿ, ಶೂಲಿನಿ ಅಂತೇಳಿ ಹಲವಾರು ಶುದ್ರ ದೇವತೆಗಳ ಉಪಾಸನೆ ಮಾಡ್ತಕ್ಕಂಥವ್ರು ಅದ್ರ ಹೆಸರು ಕೇಳ್ತಾರೆ ಡಾಕಿನಿ ಅಂತ. ಅಂತ ಡಾಕಿನಿಯನ್ನ ಭೀಮ, ಮಹಾಭಾರತದ ಭೀಮ ಕೊಂದಿದ್ದರಿಂದ ಮತ್ತು ಆ ಕೊಂದ ಪಾಪವನ್ನು ಪರಿಹರಿಸಿಕೊಂಡಿದ್ದರಿಂದ ಆ ಜಾಗದಲ್ಲಿ ಭೀಮಾಶಂಕರ, ಭೀಮನಿಗೆ ಶುಭವನ್ನು ಮಾಡಿದವನು ಅನ್ನೋ ಒಂದು ಹೆಸರಿನಿಂದ ಭೀಮಾಶಂಕರ ಅಂತ ಹೆಸರಿಡ್ತಾರೆ, ಗುರುತಿಸ್ತಾರೆ. ಡಾಕಿನ್ಯಾಂ ಭೀಮಾಶಂಕರ. ಇಲ್ಲಿ ಶಿವನ ಒಂದು ಹೆಸರಾದ ಶಂಕರ ಅನ್ನೋದ್ರ ಬಗ್ಗೆನೂ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಬರುತ್ತೆ. ಶಂ ಅಂದ್ರೆ ಸಂಸ್ಕೃತದಲ್ಲಿ ಶುಭ ಅಂತ, ಶುಭವನ್ನು ಉಂಟು ಮಾಡುವವನು ಅಂತ, ಒಳ್ಳೇದು ಮಾಡೋನು. ಶಂ ಕರ ಅಂದ್ರೆ ಮಾಡ್ತಕ್ಕಂಥವ್ನು ಶಂಕರ ಅಂತ. ಭೀಮನಿಗೆ ಒಳ್ಳೆಯದನ್ನು ಮಾಡಿದ್ದನ್ನು ಭೀಮಾಶಂಕರ. ಅದು ಆರನೇ ಜ್ಯೋತಿರ್ಲಿಂಗವಾಗಿ ಗುರುತಿಸ್ಕೊಳ್ತದೆ ಭೀಮಾಶಂಕರ ಅಂತೇಳಿ, ಡಾಕಿನ್ಯಾಂ ಭೀಮಾಶಂಕರ ಅಂತ ಹೆಸರು. ಇನ್ನು ಏಳನೇದಾಗಿ ಕೆಲವರು ಸೇತು ಬಂದೇತು ರಾಮೇಶ್ವರಂ ಅಂತ ರಾಮೇಶ್ವರಂ ಗುರುತಿಸ್ತಾರೆ. ಇನ್ನು ಕೆಲವರು ವಾರಣಾಸಿ ಅಂತ ವಿಶ್ವೇಶಂ ಅಂತ ಗುರುತಿಸ್ತಾರೆ. ವಾರಣಾಸಿಯಲ್ಲಿರ್ತಕ್ಕಂತಹ ವಿಶ್ವೇಶ್ವರ ಏನಿದೆ ದೇವಸ್ಥಾನ, ಅದು ಏಳನೇ ಜ್ಯೋತಿರ್ಲಿಂಗ ಅಂತ. ಎಂಟನೇದ್ರ ಬಗ್ಗೆ ಮತ್ತೆ ಕನ್ಫ್ಯೂಷನ್ ಇದೆ. ಎಂಟನೇದು ಏನು ಹೇಳ್ತಾರೆ ಅಂದ್ರೆ ನಾಗೇಶಂ ದಾರುಕಾವನೆ ಅಂತ. ಇಲ್ಲಿ ಒಂದು ಸ್ಪಷ್ಟವಾಗಿ ಗುರುತಿಸಬೇಕಾಗಿದ್ದಂದ್ರೆ ದಾರುಕಾವನೆ ಅನ್ನೋ ಶಬ್ದ. ಅವ್ರು ಏನ್ ಹೇಳ್ತಾರೆ, ಗುಜರಾತ್ನಲ್ಲಿ ಒಂದು ದ್ವಾರಕೆ ಅಂತ ಇದೆ. ದ್ವಾರಕೆ ಎಲ್ಲ ಶ್ರೀಕೃಷ್ಣನ ಜನ್ಮಸ್ಥಾನ. ಶ್ರೀಕೃಷ್ಣನ ಇದು ರಾಜಧಾನಿ, ಜನ್ಮಸ್ಥಾನ ಅಲ್ಲ, ರಾಜಧಾನಿ. ಅಲ್ಲಿ ನಾಗೇಶ್ವರ ದೇವಸ್ಥಾನ ಒಂದಿದೆ. ಅದು ನಾಗೇಶ್ವರ ದೇವಸ್ಥಾನ, ಅದು ಜ್ಯೋತಿರ್ಲಿಂಗ ಅಂತ ಕೆಲವರು. ಆದ್ರೆ ಆದಿಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ದ್ವಾರಕಾವನೆ ಅಂತ ಹೇಳಿಲ್ಲ ಅವರು. ಅವರು ದಾರುಕಾವನೆ ಅಂತಾರೆ. ದಾರುಕಾವನೆ. ದಾರು ಅಂತಂದ್ರೆ ಸಂಸ್ಕೃತದಲ್ಲಿ ಕಟ್ಟಿಗೆ ಅಂತ. ದೇವದಾರು ವೃಕ್ಷ ಅಂತ ಇದು ದೊಡ್ಡ ದೊಡ್ಡ ತೇಗದಾರು, ಮಹಾದಾರು ಅಂತೆಲ್ಲ ಕರೆ ಗುರುತಿಸ್ತಾರೆ. ದಾರುಕಾವನೆ ಅಂದ್ರೆ ಕಟ್ಟಿಗೆದು ಅಡವಿ ಅಂತ. ಇದನ್ನ ಅವಾಗಲೇ ಹೇಳ್ದಂಗೆ ಬೇರೆ ಬೇರೆಯವರು ಬಹಳ ತರ ಕ್ಲೈಮ್ ಮಾಡ್ತಾರೆ. ಇನ್ನು ಕೆಲವರು ಕರಾಚಿಯಲ್ಲಿ, ಪಾಕಿಸ್ತಾನದ ಕರಾಚಿಯಲ್ಲಿ ಸುಕ್ಕೂರು ಅಂತ ಒಂದಿದೆ, ಸುಕ್ಕೂರು ಅಂತ ಏರಿಯಾ ಇದೆ. ಅಲ್ಲಿ ಒಂದು ನಾಗೇಶ್ವರ ದೇವಸ್ಥಾನ ಇದೆ. ಇವತ್ತಿಗೂ still it is existing. Even in 2023 ಅಲ್ಲಿ ಕೂಡ it is existing. ಪೂಜಾ ಕಾರ್ಯ ನಡೀತದೆ ಅಲ್ಲಿ. ಅದನ್ನ ಕೆಲವರು ನಾಗೇಶ್ವರ ಜ್ಯೋತಿರ್ಲಿಂಗ ಅಂತ ಗುರುತಿಸ್ತಾರೆ. ಆದರೆ ಇಲ್ಲಿ ನಾವು ಮತ್ತೇನ್ ಮಾಡ್ಬೇಕಂದ್ರೆ, ಆದಿಶಂಕರಾಚಾರ್ಯರು ದಾರುಕಾವನೆ ಅಂತ ಹೇಳಿರೋದ್ರಿಂದ, ದಾರುಕಾವನೆ ಅಂತ ಹೇಳಿರೋದ್ರಿಂದ ಮತ್ತೆ ದಾರುಕ ಅಂಬೋದು ಮೂರ್ನಾಲ್ಕು ಇರೋದ್ರಿಂದ ನಾವು ಈಗ ಅದನ್ನ ಏನು ಗುರುತಿಸ್ಬೋದು, ಯಾವ ತಗೋಬೋದು ನಮ್ಮ ಸೆಕೆಂಡ್ ಎರಡನೇ ಇದಾಗಿ ಅಭಿಪ್ರಾಯವನ್ನು ಸೆಕೆಂಡ್ ಒಪಿನಿಯನ್ಗೆ ಹೋಗ್ಬೇಕಾಗತ್ತೆ. ಸೆಕೆಂಡ್ ಒಪಿನಿಯನ್ ಅಂದರೆ ನಮ್ಮ ಪ್ರಕಾರ ಅತ್ಯಂತ ಬೆಸ್ಟ್ ಒಪಿನಿಯನ್ ಕೊಡೋರು ಅಂದರೆ ತಾಯಿ ಅಹಿಲ್ಯಾಬಾಯಿ. ಅಹಿಲ್ಯಾಬಾಯಿ ಹೋಳ್ಕರ್ ಅಂತ ರಾಜಮಾತೆ ಆಯಮ್ಮ.
ಹೋಳ್ಕರ್ ಅವರು.
ಇಂದೂರಿನ ರಾಜಮಾತೆ. ಆಯಮ್ಮನ ಬಗ್ಗೆ ಇನ್ನೊಂದ್ಸಲ ಯಾವಾಗ ಹೇಳಮ್ಮ. ಆಯಮ್ಮ ನಾಗೇಶ್ವರ, ಇದು ಅವಂದ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಅವಂದ ನಗರದಲ್ಲಿರ್ತಕ್ಕಂತಹ ನಾಗೇಶ್ವರ ದೇವಸ್ಥಾನವನ್ನ ದಾರುಕವನ ನಾಗೇಶ್ವರ ಅಂತ ಹೇಳ್ಬಿಟ್ಟು ಗುರುತಿಸಿ ಅಲ್ಲಿ ತನ್ನ ಜೀರ್ಣೋದ್ಧಾರ ಮಾಡಿ ಹೊಸ ದೇವಸ್ಥಾನ ಎಲ್ಲ ರಿನೋವೇಟ್ ಮಾಡಿದ. ಸೊ ಬೇರೆ ಬೇರೆ ಅಭಿಪ್ರಾಯ ಬೇರೆ ಬೇರೆ ಇರ್ಬೋದು. ನನ್ನ ಅಭಿಪ್ರಾಯ ಅವಂದ ನಾಗನಾಥೆ ಎಂಟನೇ ಜ್ಯೋತಿರ್ಲಿಂಗ ಅಂತ. ಒಂಬತ್ತನೇದು ಹಿಮಾಲಯೇತು ಕೇದಾರಂಚ.
ಅದ್ರ
ಹಿಮಾಲಯದಲ್ಲಿ ಕೇದಾರ ಇದೆ.
ಅದು ನೋ ಕನ್ಫ್ಯೂಷನ್.
ಅದ್ರ ಬಗ್ಗೆ ಏನು ಕನ್ಫ್ಯೂಷನ್ ಇಲ್ಲ, ಬಹಳ ಸ್ಪಷ್ಟವಾಗಿ ಕೇದಾರನಾಥ ಇರೋದು ಒಂದೇ. ಮತ್ತು ಕೇದಾರಂಚ. ಹತ್ತನೇದು ತ್ರಯಂಬಕೆ ಗೌತಮಿ ತಟೆ.
ತ್ರ್ಯಂಬಕೇಶ್ವರ.
ಗೌತಮಿ ನದಿ ದಂಡೆಯ ಮೇಲೆ ತ್ರಯಂಬಕೇಶ್ವರ ದೇವಸ್ಥಾನ ಇದೆ.
ಅದು ಓಕೆ, that is also ಕನ್ಫ್ಯೂಷನ್.
ಅಂತ. ಅದ್ರ ಬಗ್ಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ. ನಾಸಿಕ್ ಹತ್ರ ತ್ರಯಂಬಕೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಪೇಶ್ವಾ ರಘುನಾಥರಾಯರು, ಮಹಾರಾಷ್ಟ್ರದ ಮರಾಠ ಸಾಮ್ರಾಜ್ಯದ ಪೇಶ್ವೆ ಆದಂತಹ ಬಾಜಿರಾವ್ ಬಲ್ಲಾಳ್ ಅವರ ಮಗನಾದಂತಹ ರಘುನಾಥರಾಯರು ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ಯಾರೆ. ತ್ರಯಂಬಕೇಶ್ವರ ದೇವಸ್ಥಾನ ಅಲ್ಲಿದೆ. ತ್ರಯಂಬಕೆ 10ನೇದು. 11ನೇದಾಗಿ ಸೇತು ಬಂದೇತು ರಾಮೇಶ್ವರ. ಸೇತುವೆ ಎಲ್ಲಿ ಕಟ್ಟಿದಾರಲ್ಲ ಅಲ್ಲಿ ರಾಮೇಶ್ವರ ಇದೆ. ನಮಗೆಲ್ಲ ಗೊತ್ತಿದ್ದಂಗೆ ರಾಮಾಯಣದಲ್ಲಿ ಪ್ರಭು ಶ್ರೀರಾಮಚಂದ್ರ ನಿರ್ಮಿಸಿದಂತಹ ಮತ್ತು ಪ್ರತಿಷ್ಠಾಪನೆ ಮಾಡಿದಂತಹ ಮರಳಿನಿಂದ ಮಾಡಿದಂತಹ ರಾಮೇಶ್ವರ ಜ್ಯೋತಿರ್ಲಿಂಗ ಇತ್ತು. ತದನಂತರಗಳಲ್ಲಿ ದಿನಗಳಲ್ಲಿ ಆ ಮರಳೆ ಸ್ಫಟಿಕವಾಗಿ ಪರಿವರ್ತನೆ ಆಯಿತು, ಸ್ಫಟಿಕಲಿಂಗ ಆಯಿತು ಅಂತಲೂ ಹೇಳ್ತಾರೆ. ಇಲ್ಲ ಕೆಲವರು ಯಾರೋ ಬೇರೆ ದರ್ಶನ ಬೇರೆ ಪ್ರತಿಷ್ಠಾಪನೆ ಮಾಡಿದಂತಾರೆ. ಅಲ್ಲಿ ಇನ್ನೊಂದು ಅದ್ಭುತವಾದಂಥ ಒಂದು ಶಿವಲಿಂಗನೂ ಇದೆ. ಅದು 11ನೇದು. ಇನ್ನು 12ನೇದು, ಈ 12 ಜ್ಯೋತಿರ್ಲಿಂಗಗಳಲ್ಲಿ 2 ಜ್ಯೋತಿರ್ಲಿಂಗಗಳು ಸಮುದ್ರ ದಂಡೆಯಲ್ಲಿದೆ, ಸೋಮನಾಥ ಮತ್ತು ರಾಮೇಶ್ವರ. ಸೋಮನಾಥ ಈ ಕಡೆ ಅರಬ್ಬಿ ಸಮುದ್ರ ದಂಡೆಯಲ್ಲಿದ್ದರೆ, ರಾಮೇಶ್ವರ ಬಂಗಾಳ ಕೊಲ್ಲಿ ದಂಡೆಯಲ್ಲಿದೆ. 11ನೇದು ಹಾಗೆ ಹೇಳಿದಾಗ ಸ್ವತಃ ಶ್ರೀ ರಾಮಚಂದ್ರ ದೇವರು.
12ನೇದು?
12ನೇದು ಗ್ರೀಷ್ಮೇಶಂ ಶಿವಾಲಯ ಅಂತ. ಇದು ಗ್ರೀಷ್ಮೇಶಂ ಶಿವಾಲಯ ಅನ್ನೋದ್ರ ಬಗ್ಗೆ ಕೆಲವೊಂದು ತಜ್ಞರು ವಿಭಿನ್ನವಾದ ಅಭಿಪ್ರಾಯವನ್ನು ಕೊಡ್ತಾರೆ.
ಗ್ರೀಷ್ಮೇಶಂ ಅಂದ್ರೆ, ಗ್ರೀಷ್ಮೇಶಂ ಶಿವಾಲಯ ಅಂದ್ರೆ ಈಗ ಅಜಂತ ಎಲ್ಲೋರ, ವಿಶ್ವಪ್ರಸಿದ್ಧ ಅಜಂತ ಎಲ್ಲೋರ ದೇವಸ್ಥಾನಗಳ ಹತ್ರ ಈ ಘೃಷ್ಮೇಶ್ವರ ಜ್ಯೋತಿರ್ಲಿಂಗ ಇದೆ ಅಂತ ಗುರುತಿಸ್ತಾರೆ. ಘೃಷ್ಮೇಶ್ವರ ಜ್ಯೋತಿರ್ಲಿಂಗ ಏನು ಸದ್ಯ ಈಗ ಇದೆಯಲ್ಲ, ಅದು ಕಾಲಾನಂತರ ಡಿಸ್ಟರ್ಬ್ ಆಗಿ ರೀಕನ್ಸ್ಟ್ರಕ್ಷನ್ ಆಗಿರೋದು. ಆದರೆ ಮೂಲ ಕೈಲಾಸನಾಥ ದೇವಸ್ಥಾನ ಅಂತ ಏನು ನಾವು ಹೇಳ್ತೀವಿ, ಆ ಕೈಲಾಸನಾಥ ದೇವಸ್ಥಾನ ಘೃಷ್ಮೇಶ್ವರ ದೇವಸ್ಥಾನ ಆಗಿತ್ತು ಅನ್ನೋದ್ರ ಬಗ್ಗೆನೂ ಕೆಲವೊಂದು ಜನ ತಮ್ಮ ಅಭಿಪ್ರಾಯವನ್ನ, ವಿದ್ವಾಂಸರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇದೇ ರೀತಿ ನಾವು 12 ಜ್ಯೋತಿರ್ಲಿಂಗಗಳನ್ನ ಈ ರೀತಿಯಾಗಿ ನೋಡ್ಕೋಬಹುದು.
ಈಗ
ಕೆಲವು ಜಾರ್ಖಂಡದಲ್ಲಿರ್ತಕ್ಕಂಥ ವೈದ್ಯನಾಥ್ ಮತ್ತು ಗುಜರಾತ್ನಲ್ಲಿರ್ತಕ್ಕಂತಹ ದ್ವಾರಕಾದಲ್ಲಿರ್ತಕ್ಕಂಥ ನಾಗೇಶ್ವರಗಳನ್ನ
ಮತ್ತು ಪರಳಿ, ರೈಟ್, ಓಕೆ.
14, ಅವೆರಡು ಸೇರಿಸ್ಬಿಟ್ರೆ 14 ಆಗ್ತವೆ. ಹಂಗೆ ಮಾಡಬಾರ್ದು. You should make sure ಯಾವುದನ್ನ ಒಂದು ಜೋಡಿಸಿದನ್ನ 12 ಅಂತ ಗುರುತಿಸ್ಬೇಕು. ನಮ್ಮ ಸ್ನೇಹಿತರೊಬ್ರು ಯಾಕೆ ಅವೆಲ್ಲ ಯಾಕೆ ಟೆನ್ಷನ್, ನಡಿ ಅವನ್ನ ಎರಡು ನೋಡ್ಬಿಡೋಣ ಅಂತಂದ್ರು. ಅವಾಗ 14 ಅದು ಜ್ಯೋತಿರ್ಲಿಂಗ. 14 ಜ್ಯೋತಿರ್ಲಿಂಗ ಇರಲ್ಲ.
ಇಲ್ಲ, 12 ಇರೋದು. ಶಂಕರಾಚಾರ್ಯರು ಏನು ಪ್ರತಿಪಾದಿಸಿದಂತೆ 12 ಜ್ಯೋತಿರ್ಲಿಂಗಗಳು ಮಾತ್ರ ಇವೆ. ಈಗ ಕನ್ಫ್ಯೂಷನ್ ಇರೋದು ಪರಳಿ ವೈದ್ಯನಾಥ ಮತ್ತು
ಜಾರ್ಖಂಡದಲ್ಲಿರ್ತಕ್ಕಂಥ
ವೈದ್ಯನಾಥ, ಆಮೇಲೆ ದ್ವಾರಕಾ ಇದು
ಅವಂದ ನಾಗನಾಥ ಮತ್ತು ದ್ವಾರಕಾದಲ್ಲಿರ್ತಕ್ಕಂಥ
ಮತ್ತು ನಾಗನಾಥ, ಎರಡೂ ಕನ್ಫ್ಯೂಷನ್ ಇದೆ.
ಕನ್ಫ್ಯೂಷನ್ ಇದೆ. ಆದ್ರೆ ಪರಳಿ ಬಗ್ಗೆ ಬಹಳ, ಐದನೇದು ವೈದ್ಯನಾಥ ಜ್ಯೋತಿರ್ಲಿಂಗದ ಬಗ್ಗೆ ಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಪರಳ್ಯಾಂ ವೈದ್ಯನಾಥಂಚ ಅಂತಾನೆ ಗುರುತಿಸ್ತಾರೆ. ಪರಳಿಯಲ್ಲಿ ವೈದ್ಯನಾಥ ದೇವಸ್ಥಾನ ಇದೆ. ಹಂಗಾಗಿ ಅದ್ರ ಬಗ್ಗೆ ಕನ್ಫ್ಯೂಷನ್ ಇಟ್ಕೋಬಾರ್ದು. ಅಂದ್ರೆ ಕಾಲಾಂತರಗಳಲ್ಲಿ, ದಿನಮಾನಗಳಲ್ಲಿ ಏನೇನು ಇತಿಹಾಸದಲ್ಲಿ ಏನೇನು ನಡೆದಿದೆ ಎಂಬುದು ಗೊತ್ತಾಗಲ್ಲ. ಹಾಗಾಗಿ ಬೇರೆಯವ್ರು ಗುರುತಿಸಿರ್ಬೋದು.
ಈ ದ್ವಾದಶ ಜ್ಯೋತಿರ್ಲಿಂಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ತಮಗೂ ಕೂಡ.